ಅವರನ್ನು ಈ ಸಮಾರಂಭಕ್ಕೆ ಸ್ವಾಗತ ಹೋಗಿ ಅದೇ ರೀತಿಯಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಂತಹ ಅಶೋಕ್ ಪೂಜಾರಿ ವರ್ಣ ಸುಧೀಲ್ ದಾವ್ ಅವರನ್ನ ಚಂದ್ರಶೇಖರ್ ಕನ್ನೂರ್ ಅವರನ್ನ ನಮ್ಮ ಗುಲಾಖ ಜಾಕೀರ್ ನಲಾಬ್ಲಾಧಾರಂತಹ ನಜೀಬ್ ಶೇಖ್ ಅವರನ್ನ ಮೌಲಾನಾ ಧರ್ಮ ಮೌಲಾನಾ ಬಷೀರ್ ಮತ್ತು ಮೌಲಾನಾ ಅಬ್ದುಲ್ ಅವರನ್ನ ಮತ್ತು ಅಮಿತ್ ಶಾ ಅವರಂತ ಕುಬುದ್ದೀನ್ ಅವರನ್ನ ಇಮ್ರಾನ್ ತಪ್ಪೀರ್ ಅಲ್ಪಸಂಖ್ಯಾತ ಘಟಕದ ಕಾರ್ಯಾಧ್ಯಕ್ಷರಾದಂತಹ ಇಮ್ರಾನ್ ಅವರನ್ನ ಮತ್ತು ಗೋಕಾಕ್ ರಾಮಿನ್ ಬ್ಲಾಕ್ ಅಧ್ಯಕ್ಷರಾದಂತಹ ಪ್ರಕಾಶ್ ಡಾಂಗೆ ಅವರನ್ನ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕರ್ತರ ಪರವಾಗಿ ಅಪೂರ್ವವಾಗಿ ಸ್ವಾಗತ ಕೋರ್ತೇನೆ ಅದೇ ರೀತಿಯಾಗಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾದಂತಹ ಇಲಾಖೆ ಕಬೀರ್ ಅವರು ನಸ್ಲಿ ಪೈವಾನ್ ಜಾಕೇಶ್ نہیں سکتے اور کہتے ہیں کہ کلتا ہوں یہ بی اے پہلے کہتے ہیں کہ ہندو مسلمان ہندو ان کے پاس کیا پروگرام آئی نہیں تھا اگر پروگرام آئی تو رہا کیا تو کہ گرمہ ہے تو رہا دیس کے پاس میں دیزل داریٹ کیا ہے مانو پیٹرول داریٹ کیا ہے تو مانو گیاس داریٹ تو سے کیا ہے مانو اور ڈالر داریٹ کیا ہے مانو پندرہ لاکھ روپے ڈالر دھنے کیا ہوگا پندرہ لاکھ میں اپنے پر لاتو بنے پندرہ پر اسے نہیں جانے انہیں پروگرام کیا ముసల్మాన్ హిందూ ముసల్మాన్ లూ నఫరత్ ఓట్లే చంద్రశేఖ్ ఘోషది నవ్వు హిందూ హిందూ అందుకు ముసల్మాన్ పవర్ అవునా లదాపే భాయ్ అంటూ మొహమ్మద్ మొహమ్మద్ది లదాపు నఫరత్తి ఘోషది మైబీ అలాగే ఈ బిజెపి నమ్మ కాంగ్రెస్ పక్ష ఇతి ಯಾವ ಯಾವ ಚುನಾವಣೆ ಬಂದಿದೆ ನಾವೇ ಮಾಡ್ತೀವಿ ಜನರು ಮಧ್ಯದಲ್ಲಿ ಮತ ಕೇಳಕ್ಕೆ ನಮ್ಮ ಸಾಧ್ಯ ತೋಸಿನ ಮತ ಕೇಳ್ತೀವಿ ನಮ್ ಸರ್ಕಾರ ಇತ್ತು ನಾವು ಏನ್ ಮಾಡಿದ್ದೀವಿ ಇನ್ನು ನಮ್ಮ ಮುಂದೆ ಸರ್ಕಾರ ಬಂದ್ರೆ ನಾವು ಏನ್ ಮಾಡ್ತೀವಿ ಅಂತ ತೋರಿಸಿನ ಮತ ಕೇಳ್ತೀವಿ ಬಿಜೆಪಿ ಅವ್ರು ಯಾವತ್ತೂ ಮಾಡಿಲ್ಲ ಏನ್ ಕೆಲಸ ಸಾಧ್ಯನೆ ಸೊನ್ನೆ ಏನ್ ಕೆಲಸನೆ ಮಾಡಿಲ್ಲ ಅವರು ಸಾಧ್ಯ ಎಲ್ಲಿದೆ ಸೊನ್ನೆ ಬರೇ ಹಿಂದೂ ಮುಸಲ್ಮಾನ್ ಹಿಂದೂ ಮುಸಲ್ಮಾನ್ ನನ್ನ ನಾನು ಬಹಳ ದೇಶಕ್ಕೆ ಹೋಗಿದ್ದೀನಿ ನಮ್ಮ ದೇಶ ಬಿಟ್ಟು ಬೇರೆ ದೇಶಕ್ಕೆ ಹೋಗಿದ್ದೀನಿ ನನ್ನ ಅನಿಸಿಕೆ ನಮ್ಮ ದೇಶದಲ್ಲಿ ಪ್ರತಿಭೆ ಕರ್ನಾಟಕದಲ್ಲಿ ಹಿಂದೂ ಹಿಂದೂ ಮುಸಲ್ಮಾನ್ ಸಿಖ್ ಇಸಾಯಿ ಅಣ್ಣ ತಂದಿರಲು ಯಾವ ದೇಶದಲ್ಲೂ ಇಲ್ಲ ಹಿಂದೂ ಮುಸಲ್ಮಾನ್ ತಂದಿರೋ ದೇಶದಲ್ಲಿ ಅವರು ನಮ್ಮ ಇಸ್ಲಾಂ ಧರ್ಮ ನಮ್ಮ ಗುರುಗಳು ಹಿಂದೆ ಕೂತಿದ್ದಾರೆ ಹಿಂದೂ ಗುರುಗಳು ಹಿಂದೆ ಕೂತಿದ್ದಾರೆ ಬಹಳ ಜನ ದೊಡ್ಡವರಿಯಲ್ಲಿ ನಮ್ಮ ಇಸ್ಲಾಂ ಧರ್ಮದಲ್ಲಿ ಅವರಿಗೆ ಜಾತಿ ಭೇದ ಮಾಡಿ ಅಂತ ನಮ್ಮ ಇಸ್ಲಾಂ ಧರ್ಮ ಯಾವತ್ತೂ ನಮ್ಗೆ ಹೇಳ್ಕೊಟ್ಟಿಲ್ಲ ಅವರ ಅಸ್ಲಾಂ ಯಾವಾಗ

न <laughs> सेवा

ہمارا <Sansion> سب کچھ